ಓಂ ಶಾಂತಿ. ನಾನು ಸರ್ವ ಆಕರ್ಷಣ ಮುಕ್ತ ಆತ್ಮ. ನಾನೊಂದು ದಿವ್ಯ ಪ್ರಕಾಶಮಯ ಹೊಳೆಯುವ ಜ್ಯೋತಿಯಾಗಿದ್ದೆ. ಬ್ರಹ್ಮಾಂಡದ ಮಾಲೀಕ ಪರಂ ಜ್ಯೋತಿ ಸ್ವರೂಪನಾದ ಶಿವತಂದೆಯ ಸಂತಾನನಾಗಿದ್ದೇನೆ. 5000 ವರ್ಷಗಳ ಮೊದಲು ನಾಟಕದ ನಿಯಮಾನುಸಾರ ಸತೋಪ್ರಧಾನ ದೇವಸ್ವರೂಪದಲ್ಲಿ ಸೃಷ್ಟಿಗೆ ಅವತರಿತ ಆತ್ಮ ನಾನು. ಪಂಚತತ್ವಗಳಿಂದ ನಿರ್ಮಿತ ದೇಹದ ಭ್ರುಕುಟಿಯ ಆಸನದಲ್ಲಿ ವಿರಾಜಮಾನ ಆಕರ್ಷಣ ಮೂರ್ತಿ ಆತ್ಮ ನಾನು. ಈ ಕಲ್ಪದಲ್ಲಿ ಇದು ನನ್ನ 84ನೇ ಜನ್ಮದ ಕೊನೆಯ ಶರೀರವಾಗಿದೆ. ಆತ್ಮವು ತಮೋಪ್ರಧಾನವಾಗಿರುವ ಕಾರಣ ಶರೀರವು ತಮೋಪ್ರಧಾನವಾಗಿದೆ. ಹಳೆಯ ರೋಗಿ ಶರೀರದಲ್ಲಿ ಸಾಕ್ಷಿಯಾಗಿ ನನ್ನ ಲೆಕ್ಕಾಚಾರಗಳನ್ನು, ಕರ್ಮದ ಬಂಧನಗಳನ್ನು, ಸರ್ವ ಸಂಬಂಧಗಳ ಬಂಧನಗಳನ್ನು, ಕರ್ಮಭೋಗವನ್ನು ಮತ್ತು ನನಗೆ ಸಿಕ್ಕಿರುವ ಪಾತ್ರವನ್ನು ಮುಗಿಸಬೇಕಾಗಿದೆ. ಸತ್ಯಯುಗದ ಹೋಲಿಕೆಗೆ ಇಲ್ಲಿರುವ ಬಹು ಅಂತಸ್ತಿನ ಕಟ್ಟಡಗಳೂ ಸಹ ಸಪ್ಪೆ ಎನಿಸುವುದು. ಪ್ರಕೃತಿ ವಿಕೋಪದಿಂದ ಮುಕ್ತ ಪ್ರಪಂಚವದು. ತಂದೆ ನನ್ನನ್ನು ತನ್ನ ಜೊತೆ ಮುಕ್ತಿಧಾಮಕ್ಕೆ ಕರೆದೊಯ್ಯಲು ಬಂದಿದ್ದಾರೆ. ಪುನಃ ಸ್ವರ್ಗದಲ್ಲಿ ನನ್ನ ಪಾತ್ರ ಪ್ರಾರಂಭವಾಗಲಿದೆ. ಈಗ ನಾನು ಆತ್ಮ ಈ ಶರೀರವನ್ನು ಬಿಟ್ಟು ಸತ್ಯಯುಗದಲ್ಲಿ ಸುಂದರವಾದ ದೇವತಾ ರೂಪವನ್ನು ಪಡೆಯುತ್ತೇನೆ. ಸತೋಪ್ರಧಾನ ಪ್ರಕೃತಿದತ್ತ ಸುಂದರತೆಯನ್ನು ಹೊಂದಿರುವ ಶರೀರವನ್ನು ಧರಿಸುತ್ತೇನೆ.
150 ವರ್ಷ ಆಯಸ್ಸುಳ್ಳ ನಿರೋಗಿ ಶರೀರವನ್ನು ಪಡೆದು ಅಮರನಾಗಿರುತ್ತೇನೆ. ಆಹಾ, ಎಂತಹ ಸುಂದರ ಪ್ರಕೃತಿ, ಸಂಪದ್ಭರಿತವಾದಂತಹ ಸ್ವರ್ಗ ಸುಖದಲ್ಲಿ ನಾನು 2500 ವರ್ಷಗಳು ಆನಂದ ಸುಖ ಶಾಂತಿಯಲ್ಲಿ ಇರುತ್ತೇನೆ. ಸ್ವಯಂ ವಿಶ್ವಕರ್ಮನೇ ನಿರ್ಮಿಸಿದ ವೈಕುಂಠಕ್ಕೆ ನಾನು ಮಾಲೀಕನಾಗಿರುತ್ತೇನೆ. ವಜ್ರ ವೈಡೂರ್ಯಗಳಿಂದ ಕೂಡಿದ ಚಿನ್ನದ ಮಹಲುಗಳು, ಸುಂದರ ಹೂದೋಟಗಳು, ಮನೋರಂಜನೆ ನೀಡುವಂತಹ ಪ್ರಾಣಿ ಪಕ್ಷಿಗಳು, ನೀರಿನ ಕಾರಂಜಿಗಳು, ಪುಷ್ಪಕ ವಿಮಾನಗಳನ್ನು ಹೊಂದಿ ಬಹಳ ಸುಖವನ್ನು ಅನುಭವಿಸುತ್ತೇನೆ. ನೃತ್ಯ, ಸಂಗೀತ, ನಾಟಕ, ಆಟ ಪಾಠಗಳಿಂದ ಕೂಡಿದ ವಿದ್ಯಾಭ್ಯಾಸ. ಆಹಾ, ಎಂತಹ ಭಾಗ್ಯಶಾಲಿ ಆತ್ಮ ನಾನು! ಪರಸ್ಪರರಲ್ಲಿ ಎಷ್ಟೊಂದು ಪ್ರೀತಿ, ಸ್ನೇಹ, ಏಕತೆ, ಒಂದೇ ರಾಜ್ಯ, ಒಂದೇ ಭಾಷೆ, ಲಕ್ಷ್ಮೀನಾರಾಯಣರ ರಾಜ್ಯದ ಸ್ಮೃತಿಯು ಪದೇ ಪದೇ ನನ್ನನ್ನು ಕಾಡುತ್ತಿದೆ. ಈ ಕಲಿಯುಗದಲ್ಲಿ ನನ್ನ ಆತ್ಮಕ್ಕೆ ಯಾವುದೇ ವ್ಯಾಮೋಹವಿಲ್ಲ. ವ್ಯಕ್ತಿಯಾಗಲಿ, ವಸ್ತುಗಳಾಗಲಿ, ವೈಭವಗಳಾಗಲಿ ಆಕರ್ಷಿಸುತ್ತಿಲ್ಲ. ಹೆಸರು, ಮರ್ಯಾದೆ, ಘನತೆಗಳು ಯಾವುದರ ಅವಶ್ಯಕತೆಯೂ ಇಲ್ಲ. ಸ್ವಯಂ ಭಗವಂತನೇ ನನಗೆ ಸಿಕ್ಕಿರುವಾಗ, ಅವನು ನನ್ನ ಸರ್ವ ಸಂಬಂಧವಾಗಿರುವಾಗ, ಅವನದೆಲ್ಲ ನನ್ನದೇ ಆಗಿರುವಾಗ ಇವೆಲ್ಲವೂ ಅಲ್ಪವಾಗಿ ಕಾಣಿಸುತ್ತಿದೆ.
ವಜ್ರಗಳು ಸಹ ಕಲ್ಲುಗಳ ರೂಪದಲ್ಲಿ ಕಾಣುತ್ತವೆ. ಈಗ ನನ್ನ ತನು ಮನ ಧನ ಜನ ಎಲ್ಲವೂ ಪರಮಾತ್ಮನ ಕಾರ್ಯಕ್ಕೆ ಮುಡಿಪು. ಅವನೇ ನನ್ನ ಸರ್ವಸ್ವ. ಆ ಶಿವನಿಗೋಸ್ಕರ ಅಲೆದಾಡಿದಂತಹ ಜಾಗವಿಲ್ಲ. ಭಕ್ತಿ, ಜಪ, ತಪ, ಹವನ, ಹೋಮ, ದಾನ, ಪುಣ್ಯಗಳೆಲ್ಲ ಮಾಡಿ ಸೋತು ಸುಣ್ಣವಾಗಿದ್ದ ನನಗೆ ಮನೆಯಲ್ಲಿ ಕುಳಿತಂತೆಯೇ ಭಗವಂತನು ದೊರಕಿರುವಾಗ ಈಗ ನನಗೆ ಯಾವ ವೈಭೋಗವೂ ಬೇಕಿಲ್ಲ. ಇವೆಲ್ಲವೂ ತಾತ್ಕಾಲಿಕ, ನಶ್ವರ. ಅವನೊಬ್ಬನೇ ಶಾಶ್ವತ. ಈಗ ಅವನಲ್ಲಿಯೇ ನನ್ನ ಮನಸ್ಸು ಸದಾಕಾಲ ಲೀನವಾಗಿರುತ್ತದೆ. ಭಗವಂತನ ಕಾರ್ಯದಲ್ಲಿ ನನ್ನ ತನು ಮನ ಧನವನ್ನು ಅರ್ಪಿಸಿದ್ದೇನೆ. ನಾನಾತ್ಮ ನನ್ನ ಸಂಪನ್ನ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಆಕರ್ಷಣಮಯ ಬೆಳಕಿನ ಸೂಕ್ಷ್ಮ ಪರಿಸ್ಥಾರೂಪವನ್ನು ಧರಿಸಿ ವಿಶ್ವ ಪರ್ಯಟನೆ ಮಾಡುತ್ತಿದ್ದೇನೆ. ಸರ್ವಶಕ್ತಿ ಮತ್ತು ಗುಣಗಳಿಂದ ಅಲಂಕರಿಸಲ್ಪಟ್ಟ ಆಕರ್ಷಣಾಮೂರ್ತಿಯಾಗಿ ವಿಶ್ವಕ್ಕೆ ಸಕಾಶವನ್ನು ನೀಡುತ್ತಿದ್ದೇನೆ. ಅಷ್ಟಭುಜಧಾರಿಯಾಗಿ ಭಕ್ತರ ಮನೋಕಾಮನೆಯನ್ನು ಈಡೇರಿಸುತ್ತಿದ್ದೇನೆ. ಜ್ಞಾನ ಗುಣಶಕ್ತಿಗಳ ಸಕಾಶವನ್ನು ನೀಡುತ್ತಿದ್ದೇನೆ. ಅಜ್ಞಾನದ ಕತ್ತಲೆಯನ್ನು ದೂರ ಮಾಡುತ್ತಿದ್ದೇನೆ. ನನ್ನ ಸಾಕ್ಷಾತ್ ಸ್ವರೂಪದಿಂದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಸುತ್ತಿದ್ದೇನೆ. ತಮೋಗುಣದಿಂದ ಸತೋಗುಣದ ಕಡೆಗೆ ಸರ್ವರನ್ನು ಆಕರ್ಷಿಸುತ್ತಿದ್ದೇನೆ. ಎಲ್ಲರ ಮನಬುದ್ಧಿಯನ್ನು ಪರಮಾತ್ಮನ ಕಡೆಗೆ ಆಕರ್ಷಕ ಮಾಡುತ್ತಿರುವ ಆಕರ್ಷಣಾಮೂರ್ತಿ ಆತ್ಮ ನಾನು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.